ಸರ್ಕಾರಿ ಕೆಲಸಕ್ಕೆ ಡಿಸಿಗೆ ಅರ್ಜಿ ನೀಡಿದ ರೇಣುಕಾಸ್ವಾಮಿ ಪೋಷಕರು. ದರ್ಶನ್ ಅಂಡ್ ಗ್ಯಾಂಗ್ನಿಂದ ಹತ್ಯೆಗೊಳಗಾದ ರೇಣುಕಾಸ್ವಾಮಿ ಪೋಷಕರು ಸರ್ಕಾರಿ ಕೆಲಸವನ್ನ ನೀಡುವಂತೆ ಮನವಿಯನ್ನ ನೀಡಿದ್ದಾರೆಂದು ಜಿಲ್ಲಾಧಿಕಾರಿ ಟಿ ವೆಂಕಟೇಶ್ ತಿಳಿಸಿದರು. ಅವರು ಚಿತ್ರದುರ್ಗದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಕಾಯಂ ಕೆಲಸ ಕೊಡುವಂತೆ ಮನವಿ ಮಾಡಿದ್ದು ಅದು ನಮ್ಮ ಹಂತದಲ್ಲಿ ಇಲ್ಲ ಎಂದು ಹೇಳಿ ಅರ್ಜಿಯ ಮನವಿಯನ್ನ ಸರ್ಕಾರಕ್ಕೆ ಕಳಿಸಿದ್ದೇವೆ ಎಂದು ತಿಳಿಸಿದರು.
ಮನವಿಯನ್ನು ಸಲ್ಲಿಸಿದ್ದಾರೆ. ನಮಗೆ ಏನಂದರೆ ಕಾಯಂ ಸರ್ಕಾರಿ ನೌಕರಿಯನ್ನು ಕೊಡಬೇಕು, ನಮಗೆ ಜೀವನಕ್ಕೆ ಕಷ್ಟ ಆಗುತ್ತೆ, ಆದ್ದರಿಂದ ನಮಗೆ ನೀವು ಅನುಕಂಪದ ಆಧಾರದ ಮೇಲೆ ನೌಕರಿ ಪರ್ಮನೆಂಟಾಗಿ ಕೊಡಬೇಕು, ಸರ್ಕಾರಿ ನೌಕರಿ ಅಂತ. ಬಟ್ ಅದೇನಾಗುತ್ತೆ ಅಂದರೆ, ಈ ಇನ್ಸಿಡೆಂಟಿಗೆ ಸಂಬಂಧಪಟ್ಟಂತೆ ನಮಗೆ ಸರ್ಕಾರದಿಂದ ಅದಕ್ಕೆ ತೀರ್ಮಾನವನ್ನು ತಗೋಬೇಕಾಗತ್ತೆ. ಬಟ್ ಅವ್ರು ಮನವಿ ಮಾಡೋದ್ರಿಂದ ನಾನು ಸರ್ಕಾರಕ್ಕೆ ಕಳಿಸ್ಕೊಟ್ಟು ವಿಶೇಷವಾದ ಅನುಮತಿಯನ್ನು ಕೊಟ್ಟರೆ ನಾವು ಅದನ್ನು ಕನ್ಸಿಡರ್ ಮಾಡ್ತೀವಿ. ವಿಶೇಷವಾದ ಅನುಮತಿಗೆ ಸರ್ಕಾರಕ್ಕೆ ಶಿಫಾರಸು ಮಾಡಿ ರಿಕ್ವೆಸ್ಟ್ ಮಾಡ್ತೀವಿ.
ಅಂದ್ರೆ ಈಗಾಗಲೇ ಆ ಮನವಿ
ಇಲ್ಲ, ನಮಗೆ ಕಾಯಂ ಸರ್ಕಾರಿ ನೌಕರಿ ಕೊಡಿ ಅಂತ ಮನವಿ ಮಾಡಿದ್ದಾರೆ. ಬಟ್ ಅದಕ್ಕೆ ನಮ್ಮಲ್ಲಿ ನಮ್ಮ ಹಂತದಲ್ಲಿ ಅವಕಾಶ ಇಲ್ಲದ್ರಿಂದ ಸರ್ಕಾರ ತೀರ್ಮಾನ ತಗೋಬೇಕಾಗುತ್ತೆ. ಸರ್ಕಾರಕ್ಕೆ ಅದನ್ನು ಕಳಿಸಿಕೊಟ್ಟು ಏನು ಡೈರೆಕ್ಷನ್ ಕೊಡ್ತಾರೆ ಅದನ್ನು ಫಾಲೋ ಮಾಡಬೇಕು.